ಜನ್ಮಸ್ಥಾನ ಓಂಕಾರ ಪ್ರಧಾನ ರೂಪ ಗಣೇಶಾಚೆ. ಅಕಾರ ತೋ ಬ್ರಹ್ಮ, ಉಕಾರ ತೋ ವಿಷ್ಣು.
ಸುಮಾರು ಎಪ್ಪತ್ತೇಳು ವರ್ಷ ಈ ದಿನ ನಾವು ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಸ್ವತಂತ್ರರು. ನಮ್ಮ ದೇಶಕ್ಕಾಗಿ ಈ ದಿನ ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳಿರ್ತಾರೆ. ನಾವು ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯ ಕೊಟ್ಟ ಹಿರಿಯರಿಗೆ ಅವರಿಗೆ ಗೌರವ ಅರ್ಪಿಸಿ, ನೀವು ಸಹ ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕಾಗಿ ಚೆನ್ನಾಗಿ ಓದಿ ಅಭಿವೃದ್ಧಿಯಾಗಿ ಒಳ್ಳೆ ಒಳ್ಳೆಯ ಸ್ಥಾನವನ್ನು ಅಲಂಕರಿಸಿ officer, I A S officer, K A S officer ಆಗಿ ಹೋಗಿ ತಾವು ಒಳ್ಳೆಯ ನಿಸ್ವಾರ್ಥ ಸೇವೆ ಮಾಡಿ ಮುಂದೆ ಬೆಳೆದು ಸಮಾಜಕ್ಕಾಗಿ ದೇಶಕ್ಕಾಗಿ ಒಂದು ಪಣ ತೊಡಬೇಕು ಮಕ್ಕಳು. ಟೀಚರ್ ಸಹ ಅಷ್ಟೇ, ನೀವು ಕೂತ್ಕೊಂಡ್ರೆ ಮೇಡಮ್ಗಳು ಟೀಚರ್ ಅಷ್ಟೇ, ನಾವು ಏನು ಮಾಡ್ತಾ ಇದೀವಿ ಮಕ್ಕಳಿಗೆ ಒಳ್ಳೆ ಪಾಠ ಕೊಟ್ಟು ಒಳ್ಳೆ ವಿದ್ಯೆ ಕೊಟ್ಟು ಟೈಮ್ ಟೈಮ್ಗೆ ಶಾಲೆಗೆ ಅಟೆಂಡ್ ಆಗಿ ಒಂದು ಮಕ್ಕಳಿಗೆ ಒಂದು ಶಿಸ್ತು ಪಾಲನೆ ಕಲಿಸ್ಬೇಕು.
ವೇದಿಕೆಯ ಮೇಲಿರುವ ಗಣ್ಯರೇ, ಶಿಕ್ಷಕರೇ, ಆತ್ಮೀಯ ಸ್ನೇಹಿತರೇ, ಎಲ್ಲರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಮೂಲ ಜ್ಞಾಪಕ ಮಾಡ್ಕೋಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅವರು ಈ ಸಂವಿಧಾನನ ರಚನೆ ಮಾಡ್ತಾ ಇರಲಿಲ್ಲ ಅಂದರೆ ನಮ್ಮ ದೇಶದಲ್ಲಿ ಏನೇನು ಆಗಬಾರ್ದು ಎಲ್ಲ ಆಗ್ಬಿಡ್ತಾ ಇತ್ತು. ಈ ಸಂವಿಧಾನನ ಅವ್ರು ಮಾಡಿರೋದಕ್ಕೆ ಇವತ್ತು ಒಂದು ಗೌರವ, ಒಂದು ಭಯ, ಒಂದು ಭೀತಿ, ಒಂದು ಶಿಕ್ಷೆ, ಒಂದು ಕಾನೂನು, ಒಂದು ಸಭ್ಯತೆ ಅನ್ನೋದನ್ನು ಬಂದಿರೋದು ಅವರು ರಚನೆ ಮಾಡಿದಾರಲ್ಲ, ಅಷ್ಟು ಯೋಚನೆ ಮಾಡಿ ಅಷ್ಟು ಸಮಯ ತಗೊಂಡು ಆ ಕಾನೂನನ್ನ ರಚನೆ ಮಾಡಿರೋದಕ್ಕೆ ಇವತ್ತು ನಾವು ಇವತ್ತು ಈ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಎಪ್ಪತ್ತೇಳನೇ ನಮ್ಮ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವದ ದಿವಸ ನೋಡಿ ನಮ್ಮ ಮುಂದೆ ಎಂಥ ಮುಖ್ಯ ಅತಿಥಿ ಬಂದಿದ್ದಾರಪ್ಪ ಅಂದರೆ ನಮ್ಮ ಡಿ ಎಂ ಶ್ರೀನಿವಾಸ್ ಅವರು. ದಯವಿಟ್ಟು ನಿಂತ್ಕೊಳ್ಳಿ ಸರ್. ತುಂಬ ಸರಳ ಜೀವಿ, ಒಳ್ಳೆ ಮನಸ್ಸು. ಅವರು ಯಾರು ಏನು ಹೇಳಿದರೆ ಅವ್ರ ಕೈಯಿಂದ ಏನು ಮಾಡಬೇಕು ಆ ಸೇವೆಯನ್ನು ನಿರಂತರವಾಗಿ ಮಾಡ್ಕೊಂಬಂದಿದ್ದಾರೆ. ಇವತ್ತು ಅದೇನು ನಮ್ಮ ಪುಣ್ಯನೋ ಏನೋ ಗೊತ್ತಿಲ್ಲ, ಎಪ್ಪತ್ತೇಳನೇ ಗಣ ಗಣರಾಜ್ಯೋತ್ಸವ, ಅವರು ಎಪ್ಪತ್ತೇಳನೇ ವಯಸ್ಸು.
ನೀವೆಲ್ಲ ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಮಾಡಿ, ಇಂದಿನ ಮಕ್ಕಳು ನಾಳೆಯ ಇದು ಏನು ಲೀಡರ್ಸು, ಇವೆಲ್ಲ ಲೀಡರಾಗಿ ಎಲ್ಲ ದೇಶ ರಕ್ಷಣೆ ಮಾಡಬೇಕು. ಇವೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಇಂಜಿನಿಯರ್ಗಳು ಮತ್ತು ವಿಜ್ಞಾನಿಗಳು. ನಮ್ಮ ನೋಡಿ, ನರೇಂದ್ರ ಮೋದಿಯವರು ಬರೀ ಹಾಲು ಮಾರ್ಕೊಂಡಿದ್ರು, ಅಂಥವ್ರು ಸಹ ಇವತ್ತು ಪ್ರಧಾನಿಯಾಗಿ ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾಗಿದ್ದಾರೆ. ಸೊ ನೀವೆಲ್ಲರೂ ಓದಿ, ವಿದ್ಯೆ ಮುಖ್ಯ.
ನಮ್ಮ ದೇಶಕ್ಕಾಗಿ ಪುಣ್ಯತ್ಯಾಗ ಮಾಡಿದ ಮಹಾನ್ ನಾಯಕರನ್ನು ಮತ್ತು ಗಡಿಯಲ್ಲಿ ನಮ್ಮನ್ನು ಕಾಯುತ್ತಿರುವ ಸೈನಿಕರನ್ನು ಸ್ಮರಿಸೋಣ ಸ್ಮರಿಸುವ ದಿನ. ನಾವೆಲ್ಲರೂ ನಮ್ಮ ದೇಶವನ್ನು ಪ್ರೀತಿಸೋಣ ಮತ್ತು ಗೌರವಿಸೋಣ ಎಂದು ತಿಳಿಸುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
Constitution written by B R Ambedkar, two years, eleven months and eighteen days to complete this constitution. Since then we are celebrating Republic Day. Right to elect our leader, let us all pledge today all to do all possible effort to make our country free from problems like terrorism, corruption.
You have to be feel proud that the right they have given. Before that it was under British rule. Now you are free to do anything, to talk or fundamental rights as well as the duties are there. The eleven duties you have to follow. And, uh, already I, as a social teacher, I used to tell you in the class and all, you know that.
ಏನೇ ಇದ್ದರೂ ಕೂಡ ಒಳ್ಳೇದು ಬಿಟ್ಟು ಬೇರೆ ಬೇರೆ ಯೋಚನೆನೂ ಮಾಡಬಾರ್ದು. ಚೆನ್ನಾಗಿ ಓದಬೇಕು. ಮತ್ತು ನಿಮಗೆ ಏನಾದರೂ ಒಂದು ನಾನು ಈ ಥರ ಆಗಬೇಕು, ನಾನು ಸೈಂಟಿಸ್ಟ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸಂಗೀತ ಮಾ ಸಂಗೀತ ನೋಡಬೇಕು, ಪ್ರೊಫೆಷನಲ್ ಏನಾದರೂ ಒಂದು ಮಾಡಬೇಕು ಅಂತ ಒಂದು ಆಸೆ ಇದ್ದರೆ ಓದಿನ ಜೊತೆಗೆ ನೀವು ಕೂಡ ನಿಮ್ಮ ಅಭಿವೃದ್ಧಿ ಮಾ ನಿಮ್ಮ ನಿಮ್ಮ ಒಂದು ಪ್ಯಾಷನ್ ಅನ್ನೋದನ್ನು ಅಭಿವೃದ್ಧಿ ಪಡಿಸ್ಕೊಂಡ್ಬಿಟ್ಟು ನೀವು ಮುಂದೆ ಒಂದರಲ್ಲೇ ಒಂದು ಅದರಲ್ಲಿ ಒಂದು ಅಭಿವೃದ್ಧಿ ಆಗಿಬಿಟ್ಟು ಒಂದು ಐಡೆಂಟಿಟಿ ತೊಗೊಂಡು ಚೆನ್ನಾಗಿ ಬಾಳಬೇಕು ಅಂತಂದ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ದಿನ ಗಣರಾಜ್ಯೋತ್ಸವ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಆದ್ದರಿಂದ ನೀವೆಲ್ಲ ಚೆನ್ನಾಗಿ ಓದಿ ದೇಶ ಸೇವೆಗೋಸ್ಕರ ನಿಂತ್ಕೊಳ್ಳಿ. ಒಳ್ಳೆಯ ಕಾರ್ಯಕ್ರಮ ಮಾಡಿ, ಎಲ್ರಿಗೂ ಹೆಸರು ಬರುತ್ತೆ, ಶಾಲೆಗೂ ಹೆಸರು ಬರುತ್ತೆ, ನಿಮ್ಮ ಮನೆಯವ್ರಿಗೂ ಹೆಸರು ಬರುತ್ತೆ. ಆದ್ದರಿಂದ ಚೆನ್ನಾಗಿ ಓದಿ, ಚೆನ್ನಾಗಿ ಕೆಲಸ ಮಾಡಿ.
Today is seventy-seventh uh, Republic Day, and I request all students to study well and uh, be a successful person in your li- uh, whole life. Give contribution to our uh, Bharat and uh, be a kind person, good citizen. Thank you.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.